ಜೆನ್ಜಿಯನ್ನ ಮುಂದಿಟ್ಕೊಂಡು ಪ್ರತಿಪಕ್ಷ ಮೋದಿಯನ್ನ ಮತ್ತು ಕೇಂದ್ರ ಸರ್ಕಾರವನ್ನ ಹಣಿಯೋದಿಕ್ಕೆ ಹೊರಟಿತ್ತು. ಅದರ ಪ್ರಾರಂಭಿಕ ಪ್ರಯತ್ನವಾಗಿ ಲಡಾಖ್ ಅಲ್ಲಿ ಗಲಭೆ ಸೃಷ್ಟಿಸುವ ಪ್ರಯತ್ನಗಳಾಗಿತ್ತು. ಈಗ ಇದಕ್ಕೆ ಮೋದಿ ಮದ್ದೆರೆದಾಗಿದೆ. ಶಾ ಕುಣಿಕೆನಲ್ಲಿ ಇದರ ಕರ್ತೃ, ಸೃಷ್ಟಿಕರ್ತ ಸೋನಂ ವಾಂಗ್ಚುಕ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ. ಯಾಕಾದ್ರೂ ಈ ವಿಚಾರಕ್ಕೆ ಎಂಟ್ರಿ ಆದ್ನು ಅಂತ ಮುಂದಿನ ಏಳೇಳು ಜನ್ಮದಲ್ಲೂ ನೆನ್ಪಿಟ್ಕೊಂಡಿರ್ಬೇಕು. ಆ ಪರಿ ಹೊಡೆತ ಕೊಡೋದಕ್ಕೆ ಮೋದಿ ಶಾ ಜೋಡಿ ತಯಾರಾಗಿದೆ. ಲಡಾಖು ಪ್ರಾಕೃತಿಕವಾಗಿ ಸುಂದರವಾಗಿರ್ತಕ್ಕಂಥ ತಾಣ. ಸೆಕ್ಯೂರಿಟಿ ದೃಷ್ಟಿಯಿಂದಲೂ ಇದು ಭಾರತಕ್ಕೆ key place. Line of control, line of actual control ಎರಡೂ ಲಡಾಖ್ ಅಲ್ಲಿ ಬರುತ್ತೆ. ಒಂದು ಕಡೆ ಚೈನಾ ಇದೆ, ಇನ್ನೊಂದು ಕಡೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಬರುತ್ತೆ. ಲಡಾಖ್ನ ಜನ ಸಾಕಷ್ಟು ಶಾಂತಿ ಪ್ರಿಯರು. ಅಲ್ಲಿ ಹಿಂಸೆಗೆ ಜಾಗನೇ ಇರಲಿಲ್ಲ. ಮೋದಿ ಪ್ರೈಮ್ ಮಿನಿಸ್ಟರ್ ಆದ ನಂತರ ಲಡಾಖ್ ಅಲ್ಲಿ ಆಮೂಲಾಗ್ರ ಬದಲಾವಣೆಗಳಾಯ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವ್ ಆದ ನಂತರ ಅಂತೂ ಲಡಾಖ್ನಲ್ಲಿ ಪ್ರವಾಸಿಗರ ಸಂಖ್ಯೆ ದುಪ್ಪಟ್ಟಾಯಿತು. ಮೊದಲು ಈ ಲಡಾಖ್ ಜಮ್ಮು ಕಾಶ್ಮೀರಕ್ಕೆ ಸೇರಿತ್ತು. ಈ ಹಿಂದೆ ಅದನ್ನ ಕೇಂದ್ರಾಡಳಿತ ಪ್ರದೇಶ ಆಗಿ ಬೇರ್ಪಡಿಸಲಾಯಿತು. ಈ ಮಧ್ಯೆ ಒಂದು ಎನ್ ಜಿ ಒ ಸಂಸ್ಥೆ ಬರುತ್ತೆ. ಅದನ್ನ ಚಲಾಯಿಸ್ತಾ ಇದ್ದವ್ರು ಯಾರು? ಸೋನಂ ವಾಂಗ್ಚುಕ್. ಈತ ಕೆಲವೇ ವರ್ಷಗಳಲ್ಲಿ ಯಾವ ಮಟ್ಟಿಗೆ ಪ್ರಸಿದ್ಧಿಯಾದ್ರು ಅಂದ್ರೆ ವಾರ್ತಾಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಆವರಿಸಿಕೊಂಡು ಬಿಟ್ಟ. ಹೆಚ್ಚು ಕಡಿಮೆ ಲಡಾಖ್ಗೆ ನನ್ನನ್ನು ಬಿಟ್ಟರು ಬೇರೆ ಯಾರೂ ಇಲ್ಲ, ನಾನೇ ನಾಯಕ ಅನ್ನುವಷ್ಟರ ಮಟ್ಟಿಗೆ. ಈತ ಎಲ್ಲಿಯವರೆಗೂ ಮಾತಾಡೋದಕ್ಕೆ ಶುರು ಮಾಡಿದ್ನಪ್ಪ ಅಂದ್ರೆ, ಲಡಾಖ್ನ ಬಾಂಗ್ಲಾದೇಶ ಮಾಡ್ತೇನೆ, ಶ್ರೀಲಂಕಾ ಮಾಡ್ತೇನೆ, ನೇಪಾಳ ಮಾಡ್ತೇನೆ ಅಂತ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಾ ಹಿಂಸೆಗೆ ಉತ್ತೇಜನ ಕೊಡ್ತಾ ಇದ್ದ. ಹಿಂಸೆ ಆಗ್ತಾ ಇತ್ತು, ಜನ ಗಾಯಗೊಳ್ತಾ ಇದ್ರು, ಹಲವಾರು ಜನರ ಪ್ರಾಣ ಸಹ ಹೋಗ್ತಾ ಇತ್ತು. ಆದ್ರೆ ಈ ಕಡೆ ಈತ ಮಾತ್ರ ಸೈಲೆಂಟ್ ಆಗಿ ಆಂಬುಲೆನ್ಸ್ ಅಲ್ಲಿ ಕೂತು ಮನೆ ಸೇರ್ಬಿಡ್ತಾ ಇದ್ದ. ನಂತರ ಶಾಂತಿ ಮಂತ್ರ ಜಪಿಸೋದು, ಈ ರೀತಿಯ ನಾಟಕ ಪ್ರಹಸನಗಳು ಲಡಾಖ್ ಅಲ್ಲಿ ನಡೆದೇ ಇತ್ತು. ಇವ್ರ ಉದ್ದೇಶ ಏನು, ಡಿಮ್ಯಾಂಡ್ ಏನಾಗಿತ್ತು? ಲಡಾಖ್ಗೆ ಸಂಪೂರ್ಣ ರಾಜ್ಯದ ಸ್ಥಾನಮಾನ ಕೊಡಬೇಕು, ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಈಗೇನ್ ಮಾಡಲಾಗಿದೆ ಅದನ್ನ ತೆಗೆದಾಕಬೇಕು, ಭಾರತದ ರಾಜ್ಯವಾಗಿ ಪರಿಗಣಿಸಬೇಕು ಅನ್ನೋದು ಇವ್ರ ಡಿಮ್ಯಾಂಡ್ ಆಗಿತ್ತು. ಓಕೆ, ಡಿಮ್ಯಾಂಡ್ ಅಲ್ಲಿ ಏನು ತಪ್ಪಿಲ್ಲ. ಆದ್ರೆ ಅದನ್ನ ಈಡೇರಿಸಿಕೊಳ್ಳುವ ದಾರಿ ಹಿಂಸೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಬೆಂಕಿ ಇಡೋದ, ಸೇನಾ ವಾಹನಗಳಿಗೆ ಬೆಂಕಿ ಇಡೋದ? ಫಸ್ಟ್ ಆಫ್ ಆಲ್ ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಚಾರ. ಲಡಾಖ್ಗೆ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನದಲ್ಲೇ ಮುಂದುವರಿಸಬೇಕಾ, ರಾಜ್ಯ ದರ್ಜೆಯ ಸ್ಥಾನಮಾನ ಕೊಡಬೇಕಾ ಅನ್ನೋದು. ಯಾಕಂದ್ರೆ ಅದು ಕೀ ಸ್ಟೇಟು, ಸೆಕ್ಯೂರಿಟಿ ಕನ್ಸರ್ನ್ ಇದೆ. ಒಂದ್ ಕಡೆ ಚೀನಾ ಇದೆ, ಇನ್ನೊಂದ್ ಕಡೆ ಪಾಕಿಸ್ತಾನ ಇದೆ. ಇವರು ಕೇಳಿದ ಮಾತ್ರಕ್ಕೆ ಹಿಂದು ಮುಂದು ನೋಡದೆ ರಾಜ್ಯ ಸ್ಥಾನಮಾನ ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅದರದ್ದೇ ಆದ ನೀತಿ ನಿಯಮಾವಳಿಗಳಿದಾವೆ. ಮೊದಲು ಸಂಸತ್ತಲ್ಲಿ ಬಂದು ಕಾಯ್ದೆಯಾಗಿ ಪಾಸ್ ಆಗ್ಬೇಕು. ಸೋನಂ ವಾಂಗ್ಚುಕ್ ಧರಣಿ ಕೂತು ಪ್ರತಿಭಟನೆ ಮಾಡಿದ ಮಾತ್ರಕ್ಕೆ ಡಿಮ್ಯಾಂಡ್ ಈಡೇರಿಸೋದಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಪ್ಲಾನ್ ಮಾಡಿ ಧರಣಿ ಮಾಡಿದ್ರು ನೋಡಿ, ಜನ್ಜಿ ಹೆಸರು ಹೇಳ್ಕೊಂಡು ಕೇವಲ ಎರಡೇ ಎರಡು ಗಂಟೆನಲ್ಲೇ ಇವರ ಪ್ರತಿಭಟನೆ ಮುಕ್ತಾಯ ಆಗೋಗ್ಬಿಡ್ತು. ಸಿಆರ್ಪಿಎಫ್ ಸೇನೆ ಬಾಲ ಕಟ್ ಮಾಡಿ ಬಿಲ ಸೇರಿಕೊಳ್ಳುವಂತೆ ಮಾಡ್ತು. ಎರಡರಿಂದ ನಾಲ್ಕು ಸಾವಿರ ಜನರನ್ನ ಸೇರಿಸಿದ ಮಾತ್ರಕ್ಕೆ ಸೋನಂ ವಾಂಗ್ಚುಕ್ ಹೀರೋ ಆಗುವ ಕನಸು ಕಂಡಿದ್ದ.
ಅಲ್ಲಿರೋದ್ ನೋಡಿದ್ರೆ ಕೇಂದ್ರಾಡಳಿತ ಪ್ರದೇಶ, ಬಿಜೆಪಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವರು ಬೆಂಕಿ ಇಟ್ಟಿದ್ದು ಬಿಜೆಪಿಯ ಕಚೇರಿಗೆ. ಅಷ್ಟೇ ಅಲ್ಲ, ಇವರ ದುರ್ವರ್ತನೆ ನೋಡಿ, ಸಿಆರ್ಪಿಎಫ್ ನ ಗಾಡಿಗಳಿಗೆ ಬೆಂಕಿ ಇಡ್ತಾರೆ. ಎಷ್ಟು ದುರಹಂಕಾರ ಇರ್ಬೇಕು ಯೋಚನೆ ಮಾಡಿ. ಸೇನೆಯ ಮೇಲೆ ಕೈ ಎತ್ತೋದು, ಸೇನೆಯ ವಾಹನಗಳಿಗೆ ಬೆಂಕಿ ಇಡೋದು ಅಂದ್ರೆ ಅದು ಭಯೋತ್ಪಾದನಾ ಕೃತ್ಯ ಅಂತಾನೆ ಕನ್ಸಿಡರ್ ಆಗೋದು. ಕೇವಲ ಎರಡೇ ಗಂಟೆನಲ್ಲಿ ಸಿಆರ್ಪಿಎಫ್ ಯೋಧರು ಎಲ್ಲರ ಬಾಲ ಕಟ್ ಮಾಡಿದ್ರು. ನೂರಾರು ಜನರ ಅರೆಸ್ಟ್ ಆಯ್ತು, ಹಲವಾರು ಜನರ ಪ್ರಾಣ ಸಹ ಹೋಗಿದೆ. ಈಗ ಅದೇ ಸೋನಂ ವಾಂಗ್ಚುಕ್ ಅರೆಸ್ಟ್ ಆದವ್ರನ್ನ ಬಿಡಿಸ್ತಾರಾ? ಇದರ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ, ರಾಹುಲ್ ಗಾಂಧಿ ಅವರ ಕೈವಾಡ ಇದೆ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಎನ್ ಜಿ ಒ ಸಂಸ್ಥೆ ಕಟ್ಟಿದ ಮಾತ್ರಕ್ಕೆ, ಪ್ರತಿಭಟನೆ ಮಾಡಿದ ಮಾತ್ರಕ್ಕೆ ಸರ್ಕಾರ ಇವರ ಜೊತೆ ಮಾತುಕತೆ ಮಾಡ್ಬೇಕಂತೆ. ಹೆಂಗಿದೆ ನೋಡಿ ಇವರ ಡಿಮ್ಯಾಂಡ್. ಈಗ ಇವರ ಬುಡಕ್ಕೆ ಕೈ ಹಾಕಿದ್ದಾರೆ ಅಮಿತ್ ಶಾ. ಇವರ ಎನ್ ಜಿ ಒ ಸಂಸ್ಥೆಯ ತಳ ಅಲ್ಲಾಡಿಸ್ತಾ ಇದ್ದಾರೆ. ಎಲ್ಲಿಂದ ಬರ್ತಾ ಇದೆ ಫಂಡು, ಎಷ್ಟು ಬ್ಯಾಂಕ್ ಖಾತೆಗಳಿದಾವೆ, ಎಲ್ಲ ಜಾಲಾಡಲಾಗ್ತಾ ಇದೆ. ಸಿಬಿಐ ಎಂಟ್ರಿ ಆಗಿದೆ. ಹಣ ಎಲ್ಲಿಂದ ಹರಿದು ಬರ್ತಾ ಇದೆ, ಇವರಿಗೆ ಮಾಲ್ ಎಲ್ಲಿಂದ ಬರ್ತಾ ಇದೆ ಪ್ರತಿಭಟನೆ ಮಾಡೋದಿಕ್ಕೆ, ಎಲ್ಲ ಗುಟ್ಟು ರಟ್ಟಾಗುತ್ತೆ. ಈಗ ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇರೋದಕ್ಕೆ ಸಪೋರ್ಟ್ ಮಾಡ್ತಾ ಇರೋರು ಯಾರು, ಶಕ್ತಿ ತುಂಬ್ತಾ ಇರೋರು ಯಾರು, ಎಲ್ಲವೂ ಬಯಲಿಗೆ ಬರುತ್ತೆ. ಸೋನಂ ವಾಂಗ್ಚುಕ್ಗೆ ಲಡಾಖ್ ಅಲ್ಲಿ ಅಧಿಕಾರ ಹಿಡಿಬೇಕು ಅನ್ನೋದೇ ಆದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು, ಜನ ನಿಮಗೆ ಮತ ಕೊಡ್ಬೇಕು, ಆರಿಸಿ ಬಂದ್ರೆ ಮಾತ್ರ ಇದೆಲ್ಲ ಸಾಧ್ಯ. ಅದು ಬಿಟ್ಟು ಜನ್ಜಿಗಳ ಹೆಗಲ ಮೇಲೆ ಬಂದೂಕಿಟ್ಟು ಜನರನ್ನ ಬಡಕಾಯಿಸಿ ಹಿಂಸಾಚಾರ ಮಾಡೋದಕ್ಕೆ ಹೋದ್ರೆ ಒದ್ದು ಒಳಗಾಕಲಾಗುತ್ತೆ. ಇವರು ನಾಲ್ಕೈದು ಸಾವಿರ ಜನರನ್ನು ಸೇರಿಸಿ ಪ್ರತಿಭಟನೆ ಮಾಡ್ತಾ ಇದ್ರು, ಓಕೆ. ಆದ್ರೆ ಇವರು ತಪ್ಪು ಮಾಡಿದ್ದು ಸಿಆರ್ಪಿಎಫ್ ನ ವಾಹನಗಳಿಗೆ ಬೆಂಕಿ ಇಟ್ಟು. ಅಷ್ಟೇ ಅಲ್ಲ, ಜೆನ್ಜಿಗಳು ನಮಗೆ ಸಪೋರ್ಟ್ ಇದ್ದಾರೆ, ಯೂತ್ಸ್ ನಮ್ಮ ಬೆಂಬಲಕ್ಕಿದ್ದಾರೆ, ಯುವಕರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲ ಸಲ್ಲದ ನರೇಟಿವ್ ಸೃಷ್ಟಿ ಮಾಡಿದ್ರು. ಯಾವಾಗ ಸಿಆರ್ಪಿಎಫ್ ಫೀಲ್ಡ್ ಗಿಳಿತೋ ಎಲ್ಲ ಗೋಟಾಕಿತ್ರು. ಜೆನ್ಜಿನೂ ಇಲ್ಲ, ಸೋನಂ ವಾಂಗ್ಚುಕ್ ಇಲ್ಲ, ಪರಾರಿ ಪಾರ್ಟಿಗಳು. ಇನ್ನು ಏಳೇಳು ಜನ್ಮದಲ್ಲೂ ಸೋನಂ ವಾಂಗ್ಚುಕ್ ಜೆನ್ಜಿ ಹೆಸರು ಹೇಳೋದಿರ್ಲಿ, ಪ್ರತಿಭಟನೆ ಪ್ರೊಟೆಸ್ಟ್ ನ ಕನಸು ಮನಸ್ಸಿನಲ್ಲೂ ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಷ್ಟರ ಮಟ್ಟಿಗೆ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ ಇವಾಗ. ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಕೇಂದ್ರದಲ್ಲಿ ಆಳ್ವಿಕೆಯಲ್ಲಿತ್ತು. ಆಗ ಯಾರು ಇದನ್ನ ಕೇಳಿರ್ಲಿಲ್ಲ. ಆಗೆಲ್ಲೋಗಿತ್ತು ಜೆನ್ಜಿ ಪ್ರೊಟೆಸ್ಟ್. ಯಾವಾಗ ಮೋದಿ ಅಧಿಕಾರಕ್ಕೆ ಬಂದ್ರು, ಲಡಾಖ್ಗೆ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಇದರಿಂದ ಭಯ ಶುರುವಾಯಿತು ಇಂಡಿ ಮೈತ್ರಿಕೂಟಕ್ಕೆ. ಜನ ಉದ್ಧಾರ ಆದ್ರೆ ನಮ್ಗೆ ಓಟ್ ಹಾಕೋದಿಲ್ಲ. ಇಲ್ಲದ ಪರಿಸರದ ಕನ್ಸರ್ನ್ ಗಳನ್ನ ಮುಂದಿಟ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಲಡಾಖ್ ಅಲ್ಲಿ ಕೊಕ್ಕೆ ಹಾಕೋದಕ್ಕೆ ಶುರು ಮಾಡಿದ್ರು. ಇದಕ್ಕೆ ಎಂಟ್ರಿ ಆಗಿದ್ದು ಸೋನಂ ವಾಂಗ್ಚುಕ್ರ ಎನ್ ಜಿ ಒ ಗ್ಯಾಂಗು. ಮ್ಯಾಗ್ಸೆಸೆ ಪುರಸ್ಕಾರ ಪಡೆದ ಮಾತ್ರಕ್ಕೆ ಸೋನಂ ವಾಂಗ್ಚುಕ್ ಸರ್ಕಾರಕ್ಕಿಂತ ದೊಡ್ಡವರ, ಸಂವಿಧಾನಕ್ಕಿಂತ ದೊಡ್ಡವರ? ಈ ಸೋನಂ ವಾಂಗ್ಚುಕ್ರ ದೋಸ್ತಿ ಇರೋದು ಯಾರ ಜೊತೆಗೆ? ಬಾಂಗ್ಲಾದೇಶದ ಮೊಹಮ್ಮದ್ ಯೂನಿಸ್ ಜೊತೆಗೆ. ರಾಹುಲ್ ಗಾಂಧಿ ಅವರ ಜೊತೆಗೂ ಸಹ ಸ್ನೇಹ ಇದೆ. ಸೋನಂ ವಾಂಗ್ಚುಕ್ ಈ ರೀತಿಯ ಕುತಂತ್ರ ಮಾಡೋದಕ್ಕೆ ಕಾರಣ, ನಾನು ಎನ್ ಜಿ ಒ ಸಂಸ್ಥೆ ನಡೆಸ್ತಾ ಇದ್ದೇನೆ, ಸಮಾಜ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ಲೀಸ್ ಪಡೆದಿದ್ರು. ಇವ್ರು ಮಾಡ್ತಾ ಇರೋ ಕೆಲಸ ಬೇರೆ ಇದ್ದೆ ಅಂತ ಸರ್ಕಾರಕ್ಕೆ ಗೊತ್ತಾಗಿ ಆ ಲೀಸ್ ನ ಕ್ಯಾನ್ಸಲ್ ಮಾಡಿರುತ್ತೆ. ಆಗ ಉರಿಯತ್ತಿ ಲಡಾಖ್ಗೆ ಬೆಂಕಿ ಹಚ್ಚೋ ಕೆಲಸ ಮಾಡಿರೋದು. ಒಂದು ಸಣ್ಣ ಎನ್ ಜಿ ಒ ಸಂಸ್ಥೆ ಕಟ್ಕೊಂಡು ಎರಡರಿಂದ ನಾಲ್ಕು ಸಾವಿರ ಜನರನ್ನ ಬೀದಿಗೆ ಇಳಿಸಿ ಮೋದಿನ ಎದುರಿಸೋದಕ್ಕೆ ಹೊರಟಿದ್ದ ಸೋನಂ ವಾಂಗ್ಚುಕ್ ಯಾವಾಗ ಹೊಡೆತ ಬೀಳೋದಕ್ಕೆ ಶುರುವಾಯ್ತೋ ಪರಾರಿ ಪಾರ್ಟಿ. ಇವರ ಉದ್ದೇಶ ಏನಾಗಿತ್ತು? ಜೆನ್ಜಿಗಳನ್ನ ಬಡಕಾಯಿಸೋ ಮೂಲಕ ಮೋದಿ ವಿರುದ್ಧ ಯುವಕರು ರೊಚ್ಚಿಗೆದ್ದಿದ್ದಾರೆ, ಇದು ದೇಶದಾದ್ಯಂತ ಹಬ್ಬುತ್ತೆ ಅನ್ನೋ ಸಂದೇಶ ಕೊಡೋದಾಗಿತ್ತು. ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದು ಸೋನಂ ವಾಂಗ್ಚುಕ್. ಬೆಳಗ್ಗೆ ಬೆಳಗ್ಗೆನೆ ಅವರ ಮನೆ ಮೇಲೆ ಸಿಬಿಐ ರೇಡ್ ಮಾಡಿದೆ. ಬ್ಲಾಕ್ ಮನಿ ಏನಾದ್ರೂ ಇದೆಯಾ, ಎಷ್ಟಿದೆ ಕಾಸು, ಎಲ್ಲಿಂದ ಬಂತು, ಎಲ್ಲಾ ಬಣ್ಣ ಬಯಲಾಗುತ್ತೆ. ಈಗ ಬಿಜೆಪಿ ಅವರು ಡೈರೆಕ್ಟ್ ಆಗಿ ಆರೋಪ ಮಾಡ್ತಾ ಇರೋದು ಇದರ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ ಅಂತ. ಇವರು ದಂಗೆ ಮಾಡುವಾಗ ಯಾವ ರೀತಿ ಪ್ಲಾನ್ ಮಾಡ್ತಾರೆ ನೋಡಿ. ಗುರುತು ಸಿಗದಂತೆ ಪೂರ್ತಿ ಜಾಕೆಟ್ ಧರಿಸೋದು, ತಲೆಗೆ ಟೋಪಿ ಹಾಕೋದು, ಅರ್ಧ ಮುಖ ಮುಚ್ಕೊಂಡು ಹಿಂಸಾಚಾರ ಮಾಡೋದು ಮಾಡ್ತಾರೆ. ಆದಾಗ್ಯೂ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನ ಪೊಲೀಸರು ಚಿಹ್ನಿತಗೊಳಿಸಿದ್ದಾರೆ, ಅರೆಸ್ಟ್ ಮಾಡೇ ಮಾಡ್ತಾರೆ. ಬಿಜೆಪಿಯ ಡೈರೆಕ್ಟ್ ಆರೋಪ, ಇದರಲ್ಲಿ ಯಾರು ಜನ್ಜಿಗಳಿಲ್ಲ, ಕಾಂಗ್ರೆಸ್ನ ಕೈವಾಡ ಇದು, ಅವರ ಷಡ್ಯಂತ್ರದಿಂದನೇ ಲಡಾಖ್ನಲ್ಲಿ ಹಿಂಸಾಚಾರ ಆಗ್ತಾ ಇದೆ ಅಂತಾರೆ. ಆ ಪ್ರತಿಭಟನೆಯನ್ನ ಲೀಡ್ ಮಾಡ್ತಾ ಇದ್ದವರು ಕೌನ್ಸಿಲರು, ಅವರು ಕಾಂಗ್ರೆಸ್ ಪಕ್ಷದವರು. ಇದನ್ನ ಬಿಜೆಪಿಯ ಸಂಬಿತ್ ಪಾತ್ರ ಪತ್ರಿಕಾಗೋಷ್ಠಿ ಮಾಡಿ ಆರೋಪ ಮಾಡಿರೋದು. ಇದರಲ್ಲಿ ಯಾರು ಜನ್ಜಿಗಳಿಲ್ಲ, ಲಡಾಖ್ನ ಬಳಸಿಕೊಂಡು ದೇಶಾದ್ಯಂತ ಹಿಂಸಾಚಾರಕ್ಕೆ ಪ್ರಚೋದನೆ ಮಾಡೋದು, ಕಿಡಿ ಹೊತ್ತಿಸೋದು ಇವರ ಉದ್ದೇಶ. ಇವರು ಭಾರತವನ್ನ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶದ ರೀತಿ ಸಣ್ಣ ಪುಟ್ಟ ದೇಶ ಮಾಡಿದ್ದಾರೆ. ವಿಶಾಲವಾದ ದೇಶ. ಬೆಂಕಿ ಹಚ್ಚಿದ್ರೆ ಬಚಾವಾಗ್ತಾರ? ಹುಡುಕಿ ಹೊರಗೆಳಿತಾರೆ. ಮುಂದಿನ ಏಳೇಳು ತಲೆಮಾರು ಅದರ ಲಾಸ್ ಅನ್ನ ಭರ್ತಿ ಮಾಡ್ತಾನೆ ಇರ್ಬೇಕು. ಇವ್ರು ಯಾವ ರೀತಿ ಪ್ಲೇಟ್ ಚೇಂಜ್ ಮಾಡಿದ್ದಾರೆ ನೋಡಿ. ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕ ತಕ್ಷಣ ನಾವು ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ಪಡಿತಾ ಇರುವ ನಮ್ಮವರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ವಿ ಅನ್ನೋದು. ಹಾಸ್ಪಿಟಲ್ ಅಲ್ಲಿ ಭೇಟಿ ಮಾಡೋದಕ್ಕೆ ಹೋಗೋರನ್ನ ಕೈಯಲ್ಲಿ ಆಯುಧ ಹಿಡಿದು ಭೇಟಿ ಮಾಡೋದಕ್ಕೆ ಹೋಗೋದಾ? ಕ್ಯಾಮ್ರಾಗಳಲ್ಲಿ ಎಲ್ಲವೂ ಸೆರೆಯಾಗಿದೆ, ಯಾರು ಬೆಂಕಿ ಹಚ್ಚಿರೋದು, ಯಾರು ದಂಗೆ ಸೃಷ್ಟಿ ಮಾಡಿರೋದು ಅಂತ. ಇವ್ರು ಎಷ್ಟೇ ದುಸ್ಸಾಹಸ ಮಾಡಿದ್ರು ಅದನ್ನ ಅಮಿತ್ ಶಾ, ಮೋದಿ, ಭಾರತದ ಸೇನೆ ವಿಫಲಗೊಳಿಸಿದೆ. ಯಾರೆಲ್ಲ ವ್ಯರ್ಥ ಪ್ರಯತ್ನ ಮಾಡಿದ್ರು ಅವರು ಕಂಬಿಯ ಹಿಂದಿದ್ದಾರೆ, ಸಿಬಿಐ ಕುಣಿಕೆಯಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಇನ್ನೊಮ್ಮೆ ಜನ್ಜಿ ಹೆಸರು ಎತ್ತಿರಬಾರ್ದು, ಆ ರೀತಿ ಮಾಡ್ತಾರೆ ನೋಡಿ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.